ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ಕಾರ.
ಹಾಂ ರೀ ಸರ್, ನಮಸ್ಕಾರ. ನಮಗೊಂದು ಗಾಡಿ ಕಳ್ಸಿಕೊಡಿದ್ರೆ ಕಾರ್ ಗಾಡಿ ಮಾರುತಿ ಸುಜುಕಿ ಸ್ವಿಫ್ಟು VXI ವೇರಿಯಂಟಾ?
ಹ್ಞೂ ಸರ್.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, 2013.
2013 ಮಾಡಲ್ ಐತ್ರಿ?
ಹೌದು ಸರ್, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
Single owner sir.
Single ಓನರ್ದಾಗೆ ಐತ್ರಾ?
ಹೌದು ಹೌದು ಸರ್, ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಸರ್, 62,000 ಏನೋ ಆಗಿದೆ ಸರ್.
62,000 kilometre running sir, genuine running, showroom record ಐತ್ರಿ?
ಸರ್, ಎರಡು ಕಡೆ ಆಗಿದೆ. ಗಾಡಿ ಮಾತ್ರ ಜೆನ್ಯೂನ್ ಇದೆ ಸರ್.
ಹೌದ್ರಾ?
ಹೌದು ಸರ್, ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡು sir, front back side stepney ಇದೆ ಟೈರು?
sir, ಐದಕ್ಕೆ ಐದು ಟೈರ್ ಫ್ರೆಶ್ ಟೈರ್ ಸರ್, ಹೊಸ ಟೈರ್ MRF.
ಹೊಸ ಐತ್ರಾ?
ಹೌದು ಸರ್, ಹೊಸ new tyre, MRF tyre ಹೊಸದು ಐದಕ್ಕೆ ಐದು.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಗಾಡಿ ಗುಡ್ ಕಂಡೀಷನ್ ಇದೆ ಸರ್. ಈ ಬಾಡಿ ಲೈನು ತುಂಬ ಚೆನ್ನಾಗಿದೆ.
ಓಕೆ.
ಎಲ್ಲ ಒರ್ಜಿನಲ್ ಗ್ಲಾಸ್ ಸರ್, ಒರ್ಜಿನಲ್ ಗಾಡಿ.
ಸರ್, ಇಂಜನ್ ಕೆಲಸ ಆಗಿದೆಯಾ, ಸಿವಿಲ್ ಇಂಜನ್ ಇರೋದು?
ಸೀಲ್ಡ್ ಇಂಜಿನ್, ಸೀಲ್ಡ್ ಇಂಜಿನ್ ಇದೆ ಸರ್.
ಓಕೆ, ಗಾಡಿ ಎಲ್ಲ ಸರ್ವಿಸಸ್ ಎಲ್ಲ ಮಾಡಿ ಇಟ್ಟಿದ್ದೀರಾ?
ಹೌದು ಸರ್, ಎಲ್ಲ ಫ್ರೆಶ್ ಇದೆ.
ಓಕೆ ಸರ್, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಟಿಂಕರಿಂಗ್ ಕೆಲಸ?
ಇಲ್ಲ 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 ಸರ್, ಇಲ್ಲ ಸರ್. ಸಣ್ಣ ಪುಟ್ಟ ಟಚಪ್ ಎಲ್ಲ ಮಾಡಿಸಿ ಅದು ಬಿಟ್ಟರೆ ಆ ಥರ ಏನಿಲ್ಲ ಸರ್ ಗಾಡಿ.
ದೊಡ್ಡ ಬೇಜಾರಾಗಿ ಏನು ಆಕ್ಸಿಡೆಂಟ್ ಇರೋ ಥರ ಏನಾಗಿಲ್ಲ?
ಹಾಂ, ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಓಕೆ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಪ್ರಾಬ್ಲಮ್ ಇಲ್ಲಲ್ಲ?
ಆ ಥರ ಯಾವುದೂ ಇಲ್ಲ sir.
Full clean and clear ಐತ್ರಿ?
ಫುಲ್ ಕ್ಲಿಯರ್ ಇದೆ ಸರ್.
ಓಕೆ ಸರ್, ಏನು ಕೊಡ್ತಾರೆ ಸರ್ ತಮ್ಮ ಕೈಯಲ್ಲಿ ಮೈಲೇಜ್ ಇದು?
ಸರ್, ಇವಾಗ ಅದು 19 ಬರ್ತೈತೆ ಸರ್ ಪ್ರೆಸೆಂಟ್.
ಪೆಟ್ರೋಲ್ ವೇರಿಯಂಟ್?
ಲೋಕಲ್ ಓಡಿಸ್ತಿದ್ದೀವಿ.
ಹಾಂ.
ಲೋಕಲ್ ಹೊಡಿತಿದ್ದೀವಿ, 18ರಿಂದ 19. ಹೈವೇಲೆಲ್ಲ ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ಓಕೆ, ಲೋಕಲ್ ಒಂದು 19ರ ತನಕ ಬರ್ತೈತೆ ರೀ?
ಹೌದು ಹೌದು ಸರ್, ಲೋಕಲ್ ಅಡ್ಡಾಡೋ 18-19 ಬರ್ತಾಯಿದೆ.
ಓಕೆ, ಪೆಟ್ರೋಲ್ ವೇರಿಯಂಟ್ ವೆಹಿಕಲ್ ಇದು?
ಹೌದು ಸರ್, ಹೌದು.
ಓಕೆ, VXI variant ಆಗಿರೋದ್ರಿಂದ ಸರ್, ಇವಾಗ ನಿಮಗೆ ಇಂಟೀರಿಯರ್ ಏನೇನು ಸಿಗುತ್ತೆ?
ಸರ್, ಅದು ಅಡಿಷನಲ್ ಆಗಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿದ್ದೀನಿ ನಾನು. ಡ್ರೈವರ್ ಹ್ಯಾಂಡ್ ರೆಸ್ಟು, ಆಮೇಲೆ ಆಂಡ್ರಾಯ್ಡ್ ಸಿಸ್ಟಮು, ಆಮೇಲೆ ಮಿರರ್ ಕ್ರೋಮು, ಪ್ರತಿಯೊಂದು ಅಡಿಷನಲ್ ಮಾಡ್ಸಿ. ಮಿರರ್ ಅಡ್ಜಸ್ಟೇಬಲ್ ಬರುತ್ತೆ ಅದು.
ನೀವು ಅಡಿಷ್ನಲಾಗಿ ಮಾಡ್ಕೊಂಡಿದ್ದೀರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಆಫ್ಟರ್ ಮಾರ್ಕೆಟ್?
ಹೌದು ಹೌದು ಸರ್, ಹೌದು ಹೌದು ಸರ್. ಮಿರರ್ ಅಡ್ಜಸ್ಟೇಬಲ್ ಬರುತ್ತೆ ಅದು.
ಹ್ಞೂ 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 ಓಕೆ, ಅದು ಬಿಟ್ಟರೆ ಮಾಮೂಲಿ ಪವರ್ ಸ್ಟೀರಿಂಗ್, ಪವರ್ ವಿಂಡೋ, ಎಸಿವರೆಗೂ ಮ್ಯೂಸಿಕ್ ಸಿಸ್ಟಮು ಎಲ್ಲ
ಎಲ್ಲ ಎಲ್ಲ ಇದೆ ಸರ್. ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಸರ್ ಅದರಲ್ಲಿ. ಟಿವಿ ಹಾಕ್ಸಿದ್ದೀನಿ.
ಓಕೆ ಸರ್, ಓಕೆ. ಇನ್ನು FC insurance ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ರನ್ನಿಂಗ್ ಇಟ್ಕೊಂಡಿದ್ದೀರಾ?
ಸರ್, ಇದು 2013 ಆದರೆ ಇನ್ನೊಂದು 3-4 ವರ್ಷ ಅದು FC ಇದೆ ಸರ್. ಇನ್ನೂ ಒಂದು 9 ತಿಂಗಳು ಇನ್ಸೂರೆನ್ಸ್ ಇದೆ.
ಓಕೆ, ಇನ್ಶೂರೆನ್ಸ್ ಕೂಡ 9 ತಿಂಗಳ ತನಕ ಸಿಗುತ್ತೆ.
ಹೌದು ಹೌದು ಸರ್, ಹೌದು.
ಓಕೆ, ಇವಾಗ ವೆಹಿಕಲ್ ತೊಗೊಂಡವರು ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಏನಿಲ್ಲ ಸರ್, ಪೆಟ್ರೋಲ್ ಹಾಕೋದು, ಓಡಿಸೋದಷ್ಟೇ.
ತಾವು ಇಂಟೀರಿಯರ್ ಒಳಗಡೆ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ನಿಮ್ಗೆ ಯಾವ ಥರ ಬೇಕು ಆ ಥರ ಇಟ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು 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 ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು ಗಾಡಿಗೆ?
ಸರ್, 4.10 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
4 ಲಕ್ಷದ?
10,000 ಹೇಳ್ತೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ ಸರ್, ಮಾಡಲ್ 2013 ಮಾಡಲ್ ಆಗಿರೋದ್ರಿಂದ ತಾವು Single Owner, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು sir, Swift Dzire sir, VXI ಅದು.
ಅದೇ VXI variant 4,10,000 ಹೇಳಾಕತ್ತೀರಿ ಸರ್. ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆ ಅಂತ ಬಂದಾಗ? ನೆಗೋಷಿಯಬಲ್ ಏನಿರುತ್ತೆ?
ಸರ್, ಫೈನಲ್ ಟು ಫೈನಲ್ 3.90 sir.
3,90,000, ಒಂದು ₹20,000 ನೆಗೋಷಿಯಬಲ್ ಮಾಡಿದ್ರು 3.90 ಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ ಸರ್, ಅದು ತಾವು ಫೈನಲ್ ರೇಟ್ ಏನು ಸರ್? ಅದು ಆಗೋದು ಏನು ಹೆಚ್ಚು ಹೆಚ್ಚು ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಇನ್ನು ಹತ್ತಿರ?
ಇಲ್ಲ ಸರ್, ಇದು ಅದು ಹೇಳೋದು ಹೇಳ್ಬಿಟ್ಟೇನೆ ಸರ್, ಫೈನಲ್ ಅದು. ಗಾಡಿ ಜೆನ್ಯೂನ್ ಇದೆ ಸರ್, ತುಂಬ ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಸ್ವಲ್ಪ ರೇಟಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ಓಕೆ ಸರ್.
ಓಕೆ, ಗಾಡಿ
ಯಾವ್ದು ಬರಲಿ ಸರ್, ಇದ್ರಿಗೆ ಬಂದರೆ ಇನ್ನೊಂದು 5,000 ಹೆಚ್ಚು ಕಮ್ಮಿ ಮಾಡೋಣ.
ಓಕೆ ಸರ್, ತಾವು ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಹಳ್ಳಿ ಸರ್. ಹೊನ್ನಾಳಿ ಹತ್ರ ಒಂದು 5 ಕಿಲೋಮೀಟ್ರ್ ಹಳ್ಳಿ.
ಓಕೆ, ಹೊನ್ನಾಳಿಗೆ ಬಂದು ಕಾಲ್ ಮಾಡಿಬಿಟ್ರೆ?
ಹೌದು ಹೌದು ಸರ್, ಹೌದು sir.
Okay sir, okay, update ಮಾಡಿರ್ತೀನಿ, ನೋಡ್ಕೊಡಿ ಸರ್ ಆದಷ್ಟು. Thank you.
Okay okay.